Arasu ಕಥಾಸರಣಿಗೆ ತಮಗೆಲ್ಲ ಸ್ವಾಗತ. ಈ ಹಿಂದಿನ ಎಪಿಸೋಡ್ನಲ್ಲಿ ನೀವು ಅಮನ್, ಅಮೃತ ಮತ್ತು ಸೂರ್ಯನ ಬಗ್ಗೆ ತಿಳ್ಕೊಂಡ್ರಿ. ಅವತ್ತು ನೈಟು ಅವರೆಲ್ಲ ಮೂವಿ ನೋಡ್ಕೊಂಡ್ಬಂದು ರೂಮ್ ಕಡೆ ಹೊರಟಿದ್ರು. ಅಮೃತನ ಅವರು ಪಿ ಜಿ ಹತ್ರ ಡ್ರಾಪ್ ಮಾಡ್ತಾರೆ. ಸೂರ್ಯ ಅಮೃತ ಅವರ ಅಮ್ಮಂಗೆ ಕಾಲ್ ಮಾಡ್ತಾನೆ. ಆಂಟಿ, ನಿಮ್ಮ ಮಗಳನ್ನ ಸೇಫಾಗಿ ಪಿ ಜಿಗೆ ಬಿಟ್ಟಿದ್ದೀನಿ ಅಂತ ಅವ್ರ ಅಮ್ಮಂಗೆ ಹೇಳ್ತಾನೆ. ಅವರಮ್ಮ ಆ ಕಡೆಯಿಂದ, ಅಯ್ಯೋ ಯಾಕಪ್ಪ ಇದೆಲ್ಲ ಹೇಳ್ತೀಯ, ನೀನಿದ್ರೆ ನನಗೆ ಧೈರ್ಯ, ನೀನು ಅವಳನ್ನ ಚೆನ್ನಾಗಿ ನೋಡ್ಕೊತೇನೋ ನಂಬಿಕೆ ನನಗಿದೆ. ನನಗೆ ನಿನ್ನ ಬಗ್ಗೆ ಏನೂ ಟೆನ್ಷನ್ ಇಲ್ಲ, ಅವಳ ಬಗ್ಗೆನೇ ಟೆನ್ಷನು. ಕೋತ್ ಕೋತಿ ಥರ ಆಡ್ತಾಳೆ, ನಿಂತಿದ್ದ ಕಡೆನೇ ನಿಲ್ಲಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನಾಗ್ತಾ, ಹಾಗೇನಿಲ್ಲ ಆಂಟಿ, ಈಗ ಮೆಚುರಿಟಿ ಬಂದಿದೆ, ಹೋಗ್ತಾ ಹೋಗ್ತಾ ಸರಿಯಾಗ್ತಾಳೆ ಬಿಡಿ ಅಂತ ಹೇಳ್ದ. ಅದಕ್ಕೆ ಅವರಮ್ಮ, ಹಾಂ ಏನೋ ಅಪ್ಪ, ನನಗೆ ಒಂದು ಚೂರು ತಲೆಗೆ ಹೋಗ್ತಾ ಇಲ್ಲ, ಒಂದೊಂದು ಸಲ ಅವಳು ಆಡೋದು ನೋಡಿದ್ರೆ ಇನ್ನೂ ಚಿಕ್ಕ ಮಗು ಥರ ಆಗ್ತಾಳಪ್ಪ. ಹಾಂ ಅಂದಾಗೆ ಮತ್ತೆ ನೆನ್ಪು ಮಾಡ್ತಾ ಇದ್ದೀನಿ, ಬರೋ ವಾರ ಅವಳ ಮಾವನ ಮಗಳಿಗೆ ಮದುವೆ, ಖಂಡಿತ ಬರಬೇಕು, ಅಮ್ಮನ್ನೂ ಕರ್ಕೊಂಡು ಬರಬೇಕು. ಹಾಂ ಅಂದಾಗೆ ಅಮ್ಮನಲ್ಲಿ ಅವನಿಗೆ ಫೋನ್ ಕೊಡು ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಅಮ್ಮನ ಕಡೆ ಹೋಗ್ತಾನೆ. ಅಮ್ಮನ ಮುಖದಲ್ಲಿ ಇನ್ನೂ ಟೆನ್ಷನ್ ಇತ್ತು. ಅವನು ಇನ್ನೂ ನಾರ್ಮಲ್ ಸ್ಟೇಜಿಗೆ ಬಂದಿರಲಿಲ್ಲ. ಆ ಭಯ ಇನ್ನೂ ಕಾಡ್ತಾ ಇತ್ತು. ಏನೋ ಒಂಥರ ಗೊಂದಲ ಅವನ ಮುಖದಲ್ಲಿ ಕಾಡ್ತಾ ಇತ್ತು. ಸೂರ್ಯ ಅವನ ಬಳಿ ಹೋಗಿ, ಅಮನ್, ಅಮೃತ ಅವ್ರ ತಾಯಿ ನಿನ್ನ ಹತ್ರ ಮಾತಾಡಬೇಕಂತೆ ಅಂತ ಫೋನ್ ಕೊಡ್ತಾನೆ. ಅಮನ್ ಫೋನನ್ನು ತಗೊಂಡು, ಹಾಂ ಆಂಟಿ ಚೆನ್ನಾಗಿದ್ದೀರಾ, ಊಟ ಆಯಿತಾ ಅಂತ ಕೇಳ್ತಾನೆ. ಹಾಂ ಅಪ್ಪ ನಂದಾಯಿತು, ನೀವು ಮಾಡಿದ್ರಾ ಅಂತ ಕೇಳ್ತಾರೆ. ಆಯ್ತು ಆಂಟಿ ಅಂತ ಹೇಳ್ತಾರೆ. ಅದಕ್ಕೆ ಆಂಟಿ ಹೇಳ್ತಾರೆ, ಮೊನ್ನೆನೂ ಹೇಳಿದ್ದೀನಿ, ಮತ್ತೆ ನೆನಪು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ವಾರ ಅವಳ ಮಾವನ ಮಗಳ ಮದುವೆ, ಖಂಡಿತ ಬರಬೇಕು. ನಿನ್ನನ್ನು ನಾನು ಯಾವತ್ತೂ ನೋಡೇ ಇಲ್ಲ, ನಿನ್ನನ್ನು ಒಂದು ಸಲ ನೋಡಬೇಕು ಅನ್ನಿಸ್ತಿದೆ. ಅವರಿಬ್ಬರು ಬೆಂಗಳೂರಲ್ಲಿ ಚೆನ್ನಾಗಿದ್ದಾರೆ ಅಂದೇ ಕಾರಣ ನೀನೇ ಅಂತ ನನಗೆ ಗೊತ್ತು. ಅವರಿನ್ನೂ ಚಿಕ್ಕವರು, ಹುಡುಗಾಟೆ ಬುದ್ಧಿ, ಮಕ್ಕಳ ಥರ ಆಡ್ತಾರೆ. ಅವರಿಬ್ಬರು ಜವಾಬ್ದಾರಿನ ನೀನು ತಗೊಂಡು ಅವ್ರನ್ನ ನೋಡ್ಕೋತಾ ಇರೋದು ನಂಗೆ ತುಂಬಾ ಖುಷಿ ಆಗ್ತಿದೆ. ನಾನು ಯಾವತ್ತೂ ನಿನ್ನನ್ನು ನೋಡಿಲ್ಲ, ಈ ಸಲ ಆದರೂ ನಿನ್ನನ್ನು ನೋಡ್ಬೇಕಂತಿದೆ. ಪ್ರತಿ ಸಲ ನೀ ಕರೆದಾಗಲೂ ಯಾವತ್ತೂ ಇಲ್ಲಿಗೆ ಬಂದಿಲ್ಲ, ಅದು ಯಾಕಂತನೂ ಗೊತ್ತಿಲ್ಲ, ನನ್ನ ಮೇಲೆ ಏನಾದರೂ ಕೋಪ ಇದೆಯಾ ಅಂತ. ಅದಕ್ಕೆ ಅಮನ್ ಹೇಳ್ತಾನೆ, ಇಲ್ಲ ಆಂಟಿ ಹಾಗೇನಿಲ್ಲ, ಈ ಸಲ ಖಂಡಿತ ಬರ್ತೀನಿ, ಖಂಡಿತ ಈ ಸಲ ಬಂದರೆ ಒಂದು ವಾರ ಅಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅಮ್ಮ, ಹಾಂ ಅಪ್ಪ ತುಂಬ ಖುಷಿ ಆಯಿತು, ಕಾಯ್ತಾ ಇರ್ತೀವಿ, ಬೆಂಗಳೂರಿಂದ ಹೊರಟಾಗ ಅಲ್ಲಿಂದೊಂದು ಫೋನ್ ಮಾಡಿ, ನಾನು ಇಲ್ಲೆಲ್ಲ ಅರೇಂಜ್ಮೆಂಟು ಮಾಡ್ತೀನಿ ಅಂಥೇಳಿ ಫೋನನ್ನು ಇಟ್ಟರು. ಅಲ್ಲಿಂದ ಅಮನ್ ಮತ್ತು ಸೂರ್ಯ ಬೈಕ್ ತೊಗೊಂಡು ಅವ್ರ ರೂಮಿಗೆ ಬರ್ತಾರೆ. ರೂಮಿಗೆ ಬಂದ ತಕ್ಷಣ ಇಬ್ರಿಗೂ ಸುಸ್ತಾಗಿರುತ್ತೆ. ಸೂರ್ಯ ಹೋಗಿ ಬೆಡ್ ಮೇಲೆ ಮಲಗ್ತಾನೆ, ಆದರೆ ಅಮನ್ಗೆ ನಿದ್ದೆನೇ ಬಂದಿರಲ್ಲ. ಸರಿಸುಮಾರು ಹನ್ನೊಂದು ಗಂಟೆ ಆಗಿರಬೇಕು. ಮತ್ತೆ ಅವನ ಫೋನ್ ರಿಂಗ್ ಆಗುತ್ತೆ. ಭಯದಿಂದ ಅಮನ್ ಮತ್ತೆ ಫೋನ್ ಎತ್ತಾನೆ. ನಾನು ನಿಮ್ಗೆ ಹೇಳಿಲ್ವಾ ಮತ್ತೆ ನನಗೆ ಫೋನ್ ಮಾಡಿ ಟಾರ್ಚರ್ ಮಾಡಬೇಡಿ ಅಂತ, ಇದು ನನ್ನಿಂದ ಆಗಲ್ಲ, ನಾನು ಅಲ್ಲಿಗೆ ಬರೋಕ್ಕೆ ತಯಾರಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ಕಡೆಯಿಂದ, ನೀನು ಬರಲೇಬೇಕು, ಇದು ಎಲ್ಲರ ಭವಿಷ್ಯದ ಪ್ರಶ್ನೆ, ನಿಂದೊಬ್ಬಂದೇ ಅಲ್ಲ, ಇದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಎಲ್ರಿಗೂ ಗೊತ್ತು, ಆದರೆ ನೀನೇ ಕಣ್ಣ ಮುಚ್ಚಾಲೆ ಆಡೋದು ತಪ್ಪಲ್ವಾ, ನೀನು ಎಲ್ಲಿದ್ಯಾ ಅಂತ ಆದರೂ ಹೇಳು, ನಾನೇ ಬಂದು ನಿನ್ನನ್ನು ಪಿಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಅಮನ್, ನಾನು ಎಲ್ಲಿದ್ದೀನಿ ಅಂತಲೂ ಹೇಳಲ್ಲ, ಇನ್ನೊಂದು ಸಲ ಫೋನ್ ಮಾಡಿದ್ರೆ ನಾನು ಫೋನನ್ನು ಸ್ವಿಚ್ ಆಫ್ ಮಾಡಬೇಕಾಗತ್ತೆ, ಬೇರೆ ಯಾವ ಫೋನಿಂದನೂ ನಾನು ಟ್ರೈ ಮಾಡಬೇಡಿ, ನೀವು ಹೀಗೆ ಮಾಡ್ತಾಯಿದ್ರೆ ನಾನು ನಂಬರ್ ಚೇಂಜ್ ಮಾಡ್ತೀನಿ ಅಂತ ಹೇಳಿ. ಅಯ್ಯೋ ಹಾಗೆ ಮಾಡಬೇಡ, ನೀನು ನನಗೆ ಒಂದು ಸಲ ಸಿಗು, ನಾನು ಎಲ್ಲ ವಿಚಾರಗಳನ್ನು ನಿಂಗೆ ಹೇಳ್ತೀನಿ, ನಿನ್ನಲ್ಲಿ ತುಂಬ ಹೇಳೋದು ಬಾಕಿ ಇದೆ. ಅದಕ್ಕೆ ಅಮನ್ ಹೇಳ್ತಾನೆ, ನನಗೇನು ಕೇಳೋ ಪೇಷನ್ಸ್ ಕೂಡ ಇಲ್ಲ, ನೀವು ಹೇಳೋದನ್ನು ನಾನು ನಂಬೋಕ್ಕೂ ತಯಾರಿಲ್ಲ, ಮತ್ತು ಯಾವತ್ತೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಬೇಡಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾನೆ. ಇದನ್ನು ಸೂರ್ಯ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅಮನ್ ಟೆನ್ಷನ್ ಆಗಿ ಕೂತಿರೋದನ್ನು ನೋಡಿ ಸೂರ್ಯ ಬರ್ತಾನೆ. ಅಮನ್, ಏನಾಯಿತು? ಆ ಫೋನ್ ಬಂದಾಗಿಂದ ನೀನು ಸರಿ ಇಲ್ಲ, ತುಂಬ ಜನ ನನ್ನಿಂದ ನಾನು ಅಬ್ಸರ್ವ್ ಮಾಡ್ತಿದ್ದೀನಿ, ಆ ಫೋನ್ ಬಂದಾಗಿಂದ ಎರಡು ಮೂರು ದಿನ ನೀನು ಡಿಸ್ಟರ್ಬ್ ಆಗಿರ್ತೀಯ, ಅಷ್ಟಕ್ಕೂ ಅವ್ರು ಯಾರು, ನಿನ್ಗೆ ಯಾಕೆ ಕಾಲ್ ಮಾಡ್ತಾರೆ? ಕೇಳೋದು ತಪ್ಪು ಅಂತ ನನಗೂ ಗೊತ್ತು, ನಿನ್ನ ಪರ್ಸ್ನಲ್ ವಿಷಯಕ್ಕೆ ನಾನು ತಲೆ ಹಾಕಬಾರ್ದು, ಆದರೆ ನಿನ್ನನ್ನು ಈ ಸ್ಥಿತಿಲಿ ನನಗೆ ನೋಡೋಕ್ಕಾಗಲ್ಲ ಕಣೋ, ನಿನಗೆ ಏನು ಅಭ್ಯಂತರ ಇಲ್ಲ ಅಂದರೆ ಅದೇನಂತ ನನ್ನ ಹತ್ರ ಶೇರ್ ಮಾಡ್ಕೊ ಅಂತ ಹೇಳ್ತಾನೆ. ಅದಕ್ಕೆ ಅಮನ್, ನೋಡು ನನಗೊಂದು ಸ್ವಲ್ಪ ಟೈಮ್ ಕೊಡು, ಖಂಡಿತ ಎಲ್ಲದನ್ನೂ ನಿನ್ನ ಹತ್ರ ಹೇಳ್ತೀನಿ, ಆದರೆ ನನಗೆ ಸ್ವಲ್ಪ ಟೈಮ್ ಬೇಕು. ನಾನು ಇದರೆಲ್ಲ ಹೊರಗಡೆ ಬಂದು ಒಂದು ಒಳ್ಳೆ ಮನಸ್ಸಿಂದ, ಪ್ರಶಾಂತವಾದ ಮನಸ್ಸಿಂದ ನಿನಗೆ ಹೇಳ್ತೀನಿ. ಈಗ ಹೇಳಿದ್ರೆ ನನಗೂ ಒಂದೊಂದು ಸಲ ಅರ್ಥ ಆಗಲ್ಲ, ನಿನಗೂ ಅರ್ಥ ಆಗಲ್ಲ. ನನ್ನ ಲೈಫಲ್ಲಿ ಏನು ನಡೀತಾ ಇದೆ ಅಂತಲೂ ಕೂಡ ನನ್ನ ಕನ್ಫ್ಯೂಷನ್ಸ್ ಇದೆ. ನನಗೆ ಕಂಪ್ಲೀಟಾಗಿ ಉತ್ತರ ಸಿಕ್ಕಿದ ನಂತರನೇ ನಿನಗೆ ಹೇಳ್ತೀನಿ ಅಂತ ಹೇಳ್ತಾನೆ. ಅವತ್ತು ಸೂರ್ಯನಿಗೆ ಒಂದಂತೂ ಅರ್ಥ ಆಗಿತ್ತು, ಅಮನ್ ಲೈಫ್ ಅಷ್ಟು ಈಸಿ ಇರಲಿಲ್ಲ. ಆತ ಎಷ್ಟೇ ನಗ್ನಗ್ತಾ ಇದ್ದರೂ ಆತನೊಳಗೊಂದು ಕತೆ ಇತ್ತು. ಆ ಕತೆ ಏನು ಅಂತ ಆತನಿಗೂ ಗೊತ್ತಿರಲಿಲ್ಲ. ಇಷ್ಟೊಂದು ಕನ್ಫ್ಯೂಷನ್ಸನ್ನು ಅವನ ಎದೆಯಲ್ಲಿ ಇಟ್ಕೊಂಡು ನಗ್ನಗ್ತಾ ಬೇರೆಯವ್ರಿಗೆ ಸಹಾಯ ಮಾಡ್ತಾ ಇರ್ತಾನಲ್ಲ, ಅದವನಿಗೆ ಆಶ್ಚರ್ಯ ಆಗಿತ್ತು. ಸೂರ್ಯ ಹೇಳ್ತಾನೆ, ಆಯ್ತು ಅಮನ್, ಈಗ ಮಲ್ಕೋ, ಯಾವತ್ತಾದರೂ ಹೇಳಿದ್ರಾಯ್ತು, ನೀನು ರೆಸ್ಟ್ ಮಾಡು, ನಾಳೆ ಡ್ಯೂಟಿಗೆ ಹೋಗದಿದ್ರೂ ಪರವಾಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಮನ್ ಹೇಳ್ತಾನೆ, ಓಕೆ ನೀನು ಹೋಗಿ ಮಲ್ಕೋ, ನಾನೊಂದು ಸ್ವಲ್ಪ ಹೊತ್ತು ಹೊರಗಡೆ ಸುತ್ತಾಡಿ ಬಂದು ಮತ್ತೆ ಮಲಗ್ತೀನಿ ಅಂತ ಹೊರಗಡೆ ಹೋಗ್ತಾನೆ. ಬೆಳಗ್ಗೆ ಆಗುತ್ತೆ. ಸೂರ್ಯ ಎದ್ದು ನಿಂತು ನೋಡ್ತಾನೆ, ಅಮನ್ ಇರಲಿಲ್ಲ. ಇವನಿಗೆ ನೈಟು ಮಲಗ್ತಾ ಮಲಗ್ತಾ ನಿದ್ದೆ ಬಂದಿತ್ತು. ಅಮನ್ ಬಂದ್ನ ಅಥವಾ ಮಲಗಿದ್ನ ಅಥವಾ ಎಲ್ಲಿ ಹೋದ ಅನ್ನೋ ಕನ್ಫ್ಯೂಷನ್ಸಲ್ಲೇ ಅವನು ಬೆಳಗ್ಗೆ ಎದ್ದಿದ್ದ. ಅವನಿಗೆ ಆಶ್ಚರ್ಯ ಇತ್ತು. ಅವನ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿತ್ತು. ಮನೆ ಮಹಡಿ ಹುಡುಕ್ದ, ರೋಡ್ ಕಾರ್ನರ್ಗಳನ್ನು ಹುಡುಕ್ದ, ಅವನ ಗಾಡಿ ಅಲ್ಲೇ ಇತ್ತು, ಆದರೆ ಆತ ಮಾತ್ರ ಕಾಣಿಸ್ತಿರ್ಲಿಲ್ಲ. ಗಾಬರಿಯಿಂದ ಸೂರ್ಯ ಅಮೃತಂಗೆ ಫೋನ್ ಮಾಡ್ತಾನೆ. ಅವಾಗ ಅಮೃತ ಇನ್ನೂ ಎದ್ದಿರಲಿಲ್ಲ. ಏನೋ ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿದ್ದೀಯಾ ಅಂತ. ಈ ಕಡೆಯಿಂದ ಸೂರ್ಯ, ಅಮೃತ ಏನಂತ ಹೇಳಿ ಕಣೆ, ಬೆಳಗ್ಗಿಂದ ಅಮನ್ನ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ, ಕಾಲ್ ಕೂಡ ಮಾಡ್ತಿದ್ದೀನಿ, ಸ್ವಿಚ್ ಆಫ್ ಬರ್ತಾಯಿದೆ. ನಿನ್ನೆ ನೈಟ್ ತುಂಬ ಡಿಸ್ಟರ್ಬ್ ಆಗಿದ್ದ, ಹೊರಗಡೆ ಸುತ್ತಾಡ್ಕೊಂಬಂದು ಮಲಗ್ತೀನಿ ಅಂತ ಹೇಳಿದ್ದ, ಆದರೆ ನನಗೂ ನಿದ್ದೆ ಬಂದ್ಬಿಡ್ತು. ಈಗ ಬೆಳಗ್ಗೆ ಎದ್ದು ನೋಡಿದರೆ ಅಮನೂ ಇಲ್ಲ, ಅವನ ಗಾಡಿ ಅಲ್ಲೇ ಐತೆ, ಆದರೆ ಫೋನ್ ಸ್ವಿಚ್ ಆಫ್ ಬರ್ತಿದೆ, ಅವ್ನು ಎಲ್ಲೂ ಹೋದ ಅಂತಲೂ ಗೊತ್ತಾಗ್ತಿಲ್ಲ ಕಣೆ, ದಯವಿಟ್ಟು ಕೆಳಗಡೆ ಬಾ, ನಾನು ಕೆಳಗಡೆನೇ ಇದ್ದೀನಿ, ಇಬ್ಬರು ಸೇರಿ ಹುಡ್ಕೋಣ ಅಂತ ಹೇಳ್ತಿದ್ದ. ಅಮೃತಂಗೆ ಒಂದು ಕ್ಷಣ ಶಾಕ್ ಆಗಿತ್ತು. ಏನು ಮಾಡೋದು ಅಂತ ಗೊತ್ತಾಗದೆ ದಿಢೀರಂತ ಎದ್ದು ಅಲ್ಲಿಂದ ಕೆಳಗಡೆ ಬಂದಳು. ಇಬ್ಬರು ಹುಡ್ಕಕ್ಕೆ ಶುರು ಮಾಡಿದ್ರು. ಇಬ್ಬರು ಸೇರಿ ಗಲ್ಗಲ್ಲಿ ಹುಡುಕಿದ್ರು, ಆತ ಎಲ್ಲೂ ಕಾಣಿಸ್ಲಿಲ್ಲ. ಸುಸ್ತಾಗಿ ಬಂದು ಒಂದು ಅಂಗಡಿ ಹತ್ರ ನಿಂತು ನೀರು ಕುಡಿತಾ ಇದ್ರು. ಆಗ ಅಮನ್ನ ನೋಡ್ತಾರೆ. ದೇವಸ್ಥಾನದ ಕಡೆಯಿಂದ ಅಮನ್ ನಡ್ಕೊಂಡು ಬರೋದನ್ನು ನೋಡ್ತಾರೆ. ಆಗ ಅದನ್ನು ನೋಡಿದ ಇಬ್ಬರಿಗೂ ನಿಟ್ಟುಸಿರಾಗುತ್ತೆ. ಸೂರ್ಯ ಜೋರಾಗಿ ಓಡೋಗಿ ಅವನ ಹತ್ರ ನಿಂತ್ಕೊಂಡು ಅವನ ಕೆನ್ನೆಗೆ ಎರಡು ಬಾರಿಸ್ತಾನೆ. ನೀನು ನಿನ್ನ ನೀನು ಏನು ಅನ್ಕೊಂಡಿದೀಯ? ನಮಗಿಂತ ನೀವು ದೊಡ್ಡವನೇ ಇರ್ಬೋದು, ಆದರೆ ಈ ರೀತಿ ಮಾಡೋದು ತಪ್ಪಲ್ವಾ? ಫೋನು ಸ್ವಿಚ್ ಆಫ್ ಆಗಿದೆ, ಎಲ್ಲಿ ಹೋಗಿದೆಯಾ ಅಂತ ಕೂಡ ಹೇಳಿ ಹೋಗಿಲ್ಲ. ನಾವು ಏನಂತ ಅನ್ಕೋಬೇಕು? ಬೆಳಗ್ಗಿಂದ ಹುಡುಕ್ತಾ ಇದ್ದೇನೆ, ಹತ್ತತ್ರ ಎರಡು ಗಂಟೆ ಆಗಿದೆ ನಿನ್ನ ಹುಡುಕಿ, ಇದುವರೆಗೂ ಒಂದು ಸುಳಿವಿಲ್ಲ, ಒಂದು ಕಾಲು ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅಮನ್ ಹೇಳ್ತಾನೆ, ಯಾಕೋ ಇಷ್ಟು ಟೆನ್ಷನ್ ಆಗಿದೆಯಾ? ಎಲ್ಲಿ ಹೋಗಿರ್ತೀನೋ? ರಾತ್ರಿ ಏನೋ ಒಂದು ರೌಂಡ್ ಹಾಕೊಂಡು ಬಂದು ಬರ್ತೀನಿ, ಆದರೆ ಬೆಳಿಗ್ಗೆ ನನಗೆ ಬೇಗ ಎಚ್ಚರ ಆಯಿತು. ಏನು ಮಾಡೋದು ಅಂತ ಗೊತ್ತಾಗದೆ ವಾಕಿಂಗ್ ಮಾಡ್ತಾ ಮಾಡ್ತಾ ದೇವಸ್ಥಾನಕ್ಕೆ ಬಂದೆ. ಇಲ್ಲಿನ ಪ್ರಶಾಂತ ವಾತಾವರಣ ನನ್ನ ಇಲ್ಲೇ ಧ್ಯಾನ ಮಾಡುವಂತ ಮಾಡ್ತು. ಹಾಗೆ ಫೋನ್ ಯಾರೂ ಮಾಡಬಾರ್ದು ಅಂತ ಸ್ವಿಚ್ ಆಫ್ ಮಾಡಿಕೊಂಡು ಧ್ಯಾನ ಮಾಡ್ತಿದ್ದೆ ಕಣೋ, ಅದು ಬಿಟ್ಟು ಬೇರಿಲ್ಲ. ನೀನು ಯಾಕೋ ಇಷ್ಟೊಂದು ಟೆನ್ಷನ್ ಆಗಿದೆಯಾ ಅಂತ. ಅದಕ್ಕೆ ಅಮೃತ ಹೇಳ್ತಾಳೆ, ನಮಗೆಲ್ಲ ಹುಚ್ಚು ಕಣೋ, ನಾವು ಏನಂತ ಅಂದ್ಕೊಳ್ಳೋಣ, ನಮಗೆ ಬೇರೆ ಯಾರಿದ್ದಾರೆ? ನಿನ್ನೆ ರಾತ್ರಿಯ ನಿನ್ನನ್ನು ನೋಡಿ ಸಿಚುವೇಶನ್ಗೂ ಬೆಳಿಗ್ಗೆ ಏನೋ ಮಾಡ್ಕೊಂಡಿ ಅಂತ ನಮಗೆ ತಲೆಯಲ್ಲಿ ನಿನ್ನ ಕಂಡ್ರೆ ನಮ್ಗೆ ಅಷ್ಟೆಲ್ಲ ಇಷ್ಟ ಕಣೋ, ಒಂಥರ ಅಟ್ಯಾಚ್ಮೆಂಟ್ ಆಗೋಗಿದೆಯಾ. ನೆಕ್ಸ್ಟ್ ಟೈಮ್ ನೀನು ಹೇಳ್ದೆ ಕೇಳ್ದೆ ಎಲ್ಲೂ ಹೋಗಬಾರ್ದು, ಇನ್ನೊಂದು ಸಲ ಫೋನ್ ಸ್ವಿಚ್ ಆಫ್ ಮಾಡಿದರೆ ನಿನ್ನ ಕೈಯಿಂದ ಫೋನನ್ನೇ ಕಿತ್ಕೋತೀನಿ ಕಣೋ ಅಂತ ಹೇಳಿದ್ಲು. ಅದಕ್ಕೆ ಅಮ್ಮನ ಹೇಳ್ತಾರೆ, ಅಯ್ಯೋ ಇದಕ್ಕೆಲ್ಲ ಯಾಕ್ರೀ ಟೆನ್ಷನ್ ಮಾಡ್ಕೋತೀರಾ, ಬನ್ನಿ ನೀವು ಇಲ್ಲಿದ್ದರೆ ಮತ್ತು ರಂಪ ರಾಮಣ ಮಾಡಿ ಜನರನ್ನು ಒಟ್ಟಾಕ್ತೀರಾ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಸೂರ್ಯ ರೂಮಿಗೆ ಹೋಗ್ಬೇಕಾದ್ರೆ ಒಂದನ್ನು ಅಬ್ಸರ್ವ್ ಮಾಡ್ತಾನೆ. ಅಮ್ಮನ ಕಣ್ಣು ಕೆಂಪಾಗಿತ್ತು, ಮುಖ ಬಾಡೋಗಿತ್ತು. ರಾತ್ರಿ ಪೂರಾ ಆತ ನಿದ್ದೆ ಮಾಡಿಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದರೆ ಯಾಕೆ ಅನ್ನೋದು ಮಾತ್ರ ಗೊತ್ತಿರಲಿಲ್ಲ. ಅದು ಕೇಳೋ ಧೈರ್ಯ ಕೂಡ ಆತನಿಗಿರಲಿಲ್ಲ. ಹಾಗಾದರೆ ರಾತ್ರಿ ಅಮನ್ ರೂಮ್ನಲ್ಲೇ ಮಲಗಿದ್ನ ಅಥವಾ ಬೇರೆ ಏನಾದರೂ ಆಗಿತ್ತಾ? ಹಾಗಾದರೆ ಫೋನ್ ಮಾಡಿದವ್ರು ಯಾರು? ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಮುಂದಿನ ಎಪಿಸೋಡನ್ನು ನೀವು ನೋಡಲೇಬೇಕು. ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಮತ್ತು ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.